ಎಲ್ರಿಗೂ ನಮಸ್ಕಾರ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿಜಯಪುರ ಶಾಖೆ ವತಿಯಿಂದ ಏನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯ ಕರೆಯಾಗಿದೆ ಕಾರಣ ಇಷ್ಟೇ ನಿನ್ನೆಯ ದಿನ ನಮ್ಮ ಭಾರತದ ಏನು ಕಿರೀಟ ಅಂತ ನಾವೇನು ಕರಿತೀವೋ ಜಮ್ಮು ಮತ್ತಿರೋ ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಅಂತ ನಾವೇನು ಕರಿತೀವೋ ಆ ಒಂದು ಕಾಶ್ಮೀರದ ಒಂದು ಪ್ರದೇಶದಲ್ಲಿ ಪಹಲ್ಗಾವ್ ಅನ್ನುವಂತ ಪ್ರದೇಶದಲ್ಲಿ ಭಾರತೀಯ ಒಂದು ಪ್ರವಾಸಿಗರನ್ನ ಮೂವತ್ತು ಜನ ಪ್ರವಾಸಿಗರನ್ನ ಅವರ ಧರ್ಮದ ಆಧಾರದ ಮೇಲೆ ಉಗ್ರರು ಅಲ್ಲಿನ ನುಸುಳುಕೋರರು ಅಲ್ಲಿನ ಜಿಹಾದಿ ನಾಯಿಗಳು ಸದೆ ಬಡಿದಿದ್ದಾರೆ ಅವರಿಗೆ ಗುಂಡಿನ ದಾಳಿಯನ್ನ ಮಾಡಿದ್ದಾರೆ ಅವರ ಜೀವವನ್ನ ತೆಗೆದಿದ್ದಾರೆ ಈ ಒಂದು ಹತ್ಯೆಯನ್ನ ಖಂಡಿಸಿ ಇವತ್ತು ವಿಜಯಪುರ ನಗರದಲ್ಲಿ ಡಿ ಸಿ ಅವರಿಗೆ ಮನವಿಯನ್ನ ಸಲ್ಲಿಸುವ ಮುಖಾಂತರ ನಾವೆಲ್ಲರೂ ಇವತ್ತು ವಿಜಯಪುರದಲ್ಲಿ ವಿದ್ಯಾರ್ಥಿಗಳು ಸೇರಿದ್ದೇವೆ ಸ್ನೇಹಿತರೆ ನಾವೆಲ್ಲರೂ ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಭಾರತ ದೇಶ ಎಷ್ಟೊಂದು ಎತ್ತರಕ್ಕೆ ಬೆಳೀತಾ ಇದೆ ಅನ್ನುವಂಥದ್ದು ಕಲ್ಪನೆ ಮಾಡ್ಕೊಂಡ್ರೆ ಒಂದು ಒಂದು ಕ್ಷಣ ತಲ್ಲನ ಆಗಬಹುದು ಯಾಕಂತಂದ್ರೆ ಇವತ್ತು ಯಾವುದೋ ಒಂದು ಕೆಳಮೂಲೆಯಲ್ಲಿ ಇರತಕ್ಕ ಭಾರತದ ಜಿ ಇವತ್ತು ದೇಶದ ಐದನೇ ಸ್ಥಾನದಲ್ಲಿದೆ ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಮೂರನೇ ಎರಡನೇ ಸ್ಥಾನದಲ್ಲಿ ಬರುವುದಿದೆ ಅದರ ಜೊತೆಗೆ ರಾಷ್ಟ್ರದಲ್ಲಿ ಇಡೀ ಜಗತ್ತಿನಲ್ಲಿ ಅತ್ಯಂತ ಎರಡನೇ ಸ್ಥಾನದಲ್ಲಿ ಇವತ್ತು ನಮ್ಮ ದೇಶದ ಏನೋ ರೋಡ್ ನೆಟ್ವರ್ಕ್ ಇದೆ ಹೀಗಾಗಿ ಇಷ್ಟೊಂದೆಲ್ಲನೂ ನಮ್ಮ ದೇಶದಲ್ಲಿ ಬೆಳವಣಿಗೆಯ ಜೊತೆಗೆ ಅಭಿವೃದ್ಧಿ ನಡೆಸಿ ರಕ್ಷಣೆಯ ಒಂದು ವಿಚಾರದಲ್ಲಿ ನಮ್ಮ ದೇಶ ಎಲ್ಲೋ ಒಂದ್ ಕಡೆ ಹಿಂದು ವ್ಯಕ್ತಪಡಿಸಬಹುದು ಇವತ್ತು ಅಖಿಲ್ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇಡೀ ದೇಶದ ದೊಡ್ಡ ಹೋರಾಟವನ್ನ ಮಾಡ್ತು ಹೋರಾಟ ಮಾಡಿದ ಕಾರಣ ಇಷ್ಟೇ ಜಮ್ಮು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಅಂತ ನಾವ್ ಹೇಳ್ತೀವಿ ಅಂತ ಸುಂದರವಾದ ಜಮ್ಮು ಕಾಶ್ಮೀರದಲ್ಲಿ ನಿನ್ನೆ ಒಂದು ಮಾರಣ ಹೋಮನೆ ಆಯ್ತು ನಮ್ಮದೇ ಭಾರತೀಯರು ಪ್ರವಾಸಕ್ಕೆ ಹೋಗಿದ್ದು ನೋಡಿ ಒಂದು ಧರ್ಮದ ಆಧಾರ ಧರ್ಮದ ಆಧಾರದ ಮೇಲೆ ಅಲ್ಲಿ ಮೂವತ್ತು ಜನರನ್ನ ಕೊಲ್ಲ ಮೂವತ್ತಕ್ಕಿಂತ ಅಧಿಕ ಜನರನ್ನ ಕೊಲ್ಲುವಂತ ಪರಿಸ್ಥಿತಿ ನಮ್ಮದೇ ಭಾರತದಲ್ಲಿ ನಡೆದಿದೆ ಅನ್ಲಿಕ್ಕೆ ನಮಗ್ ಬಹಳ ಇದನ್ನೆಲ್ಲ ತ್ರೀ ಸೆವೆಂಟಿ ಆರ್ಟಿಕಲ್ ಅಲ್ಲಿ ರದ್ದಾಗಿ ಎಲ್ಲಾನು ಫ್ರೀ ಆಗಿ ಅನ್ನೋದ್ರಾಗುನು ಇನ್ನಾದ್ರೂ ನಮ್ಮ ದೇಶದ ಜನರಿಗೆ ಅಂತ ಕಾಶ್ಮೀರದಲ್ಲಿ ಸುರಕ್ಷತೆ ಇಲ್ಲ ಇದನ್ನ ನಾವು ಬಹಳ ಖಂಡಿಸ್ತೇವೆ ಅಖಿಲ್ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ವಿದ್ಯಾರ್ಥಿಗಳು ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ಖಂಡಿಸ್ತಾ ಇದ್ದಾರೆ ಇವತ್ತು ಹೀಗಾಗಿ ನಾವು ಕೇಂದ್ರ ಸರ್ಕಾರ ಅಲ್ಲಿ ಎಷ್ಟೋ ಅಭಿವೃದ್ಧಿ ಯೋಜನೆಗಳನ್ನ ಮಾಡಿದ್ರು ಸಹಿತ ಇವತ್ತು ಈ ಪರಿಸ್ಥಿತಿಯಲ್ಲಿ ಕಾಶ್ಮೀರ ಇದೆ ಅಂದ್ರೆ ನಮ್ಲಿಕ್ಕೆ ಆಗ್ತಾ ಇಲ್ಲ ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ನಾವು ಒಂದು ಡಿಮ್ಯಾಂಡ್ ಅನ್ನ ಇಡ್ತಾ ಇದೀವಿ ಯಾವ್ದಕ್ಕೂ ಹುಲಾಚ ಆಗ್ಬಾಡ್ರಿ ಶಾಂತಿ ಪ್ರಿಯ ದೇಶ ಅನ್ನೋದು ಮರೆತು ನಾವು ಆ ಟೆರರಿಸ್ಟ್ಗಳಿಗೆ ಎನ್ಕೌಂಟರ್ ಮಾಡಿ ಯಾರು ನಮ್ಮ ದೇಶದ ಸಾಮಾನ್ಯ ಪ್ರಜೆಗಳನ್ನ ಕೊಂದಿದ್ದಾರ ಅಂತವ್ರುಗೆ ನಾವು ಸಾಯಿಸ್ಲೇಬೇಕು ಅಂತ ಹೇಳಿ ನಾವು ನಾವು ಸೆಂಟ್ರಲ್ ಗವರ್ಮೆಂಟ್ ಗೆ ಇವತ್ತು ನಾವು ಆಗ್ರಹನ ಮಾಡ್ತಾ ಇದ್ದೇವೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಜಮ್ಮು ಕಾಶ್ಮೀರದ ಹಲನಲ್ಲಿ ಪ್ರವಾಸಿಗರ ಮೇಲೆ ನಡೆದಿರುವ ಉಗ್ರರ ಹೇಡಿತನದ ಗುಂಡಿನ ದಾಳಿ ಕೃತ್ಯವನ್ನು ಎಬಿಪಿ ತೀವ್ರವಾಗಿ ಖಂಡಿಸುತ್ತದೆ ಜಮ್ಮು ಮತ್ತು ಕಾಶ್ಮೀರು ಭಾರತದ ಅವಿಭಾಜ್ಯ ಅಂಗವೆಂಬುದು ಸಾರ್ವಕಾಲಿಕ ಸತ್ಯ ಅಲ್ಲಿನ ಪ್ರತ್ಯೇಕವಾದದ ಮನಸ್ಥಿತಿಯನ್ನು ಬದಲಾಯಿಸಲು ಹಾಗೂ ಜನಜೀವನ ಸ್ಥಿತಿಗತಿಗಳನ್ನು ಸ್ಥಿರಗೊಳಿಸಲು ಶಾಂತಿಯುತ ಕಾಶ್ಮೀರ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಕೇಂದ್ರ ಸರ್ಕಾರ ಈಗಾಗಲೇ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿರುತ್ತದೆ ಜಮ್ಮು ಕಾಶ್ಮೀರನಲ್ಲಿ ನಡೆದ ನಿನ್ನೆಯ ಘಟನೆ ನಮಗೆ ತುಂಬಾ ಬೇಜಾರವಾಗಿದೆ ಜಮ್ಮು ಕಾಶ್ಮೀರ್ ನಮ್ಮ ಭಾರತದ ಒಂದು ಅಂಗ ನಮ್ಮ ಭಾರತೀಯರು ಜಮ್ಮು ಕಾಶ್ಮೀರ ಹೋದಾಗ ನಮ್ಮ ಭಾರತೀಯರನ್ನು ಬೇರೆ ದೇಶದವರು ಬಂದು ಕೊಳ್ಳುತ್ತಾರೆ ನಮಗೆ ಇದಕ್ಕಾಗಿ ನ್ಯಾಯ ಬೇಕು ನಮ್ಮ ಸೆಂಟ್ರಲ್ ಗವರ್ನಮೆಂಟ್ ಹಾಗೂ ನಮ್ಮ ಗವರ್ನಮೆಂಟ್ ಆಫ್ ಬಿಜಾಪುರ್ ನಮಗೆ ನ್ಯಾಯ ಬೇಕು